ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಂದರೆ ಅವರು ಇಡೀ ಜಗತ್ತಿಗೆ ಮಾನವತಾವಾದಿ. ಅಂಥವ್ರ ಬಗ್ಗೆ ಇವರು ಯಾರೋ ಆ ಅಕ್ರಮವಾಗಿ ಓಟ್ಗಳನ್ನ ಕೊಂಡ್ಕೊಂಡು ಅಧಿಕಾರ ನಡೆಸ್ತಾ ಇರೋರು ಕಳಪೆಯಾಗಿ ಮಾತಾಡಿದಾರಲ್ಲ, ಅವನು ಯಾರೋ ಒಬ್ಬ ವ್ಯಕ್ತಿ ಮಾತಾಡಿದಾನೆ, ಆದರೆ ಇಲ್ಲಿರುವಂಥ ಸಾಕಷ್ಟು ಅಧಿಕಾರದಲ್ಲಿರೋರು ಉಳ್ಳವರು ಅವ್ರ ಮನಸ್ಥಿತಿಗಳು ಇದೇ ಥರನೇ ಇದೆ. ಈ ರೀತಿ ಮಾನವೀಯತಾವಾದಿಗಳ ಬಗ್ಗೆ ಅವ್ರಿಗೆ ಭಾಳ ದೊಡ್ಡ ಅಸಹನೆ ಇದೆ. ನಾವೆಲ್ಲ ಏನು ಸಮಾನತೆ ಕಡೆಗೆ ಹೋಗ್ಬೇಕು ಅಂತ ಕೆಲಸ ಮಾಡ್ತಾ ಇರೋರು ಇವತ್ತು ಅಮಿತ್ ಶಾ ಅನ್ನುವಂಥ ಕ್ರಿಮಿ ಕ್ಷಮೆ ಕೇಳಿದ ತಕ್ಷಣನೇ ನಾವು ಸುಮ್ಮನಾಗೋದು ಅದು ನಮಗೆ ಶೋಭೆ ತರಲ್ಲ. ಆತ ರಾಜೀನಾಮೆ ಕೊಡಬೇಕು. ಅಲ್ಲಿವರೆಗೂ ಕೂಡ ಸರಣಿ ಹೋರಾಟಗಳನ್ನ ರೂಪಿಸಿ ಆತನ್ನ ಕೆಳಗಿಳಿಸ್ಲೇಬೇಕು. ಇದೊಂದು ಪಾಠ ನಾವು ಕಲಿಸಿದ್ರೆ ಅವಾಗ ಇಡೀ ಇಂಡಿಯಾದಲ್ಲಿ ಯಾರೂ ಕೂಡ ಈ ರೀತಿಯ ಉದ್ದಟತನ ಮಾಡೋದಕ್ಕೆ ಮುಂದಾಗಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಎಲ್ಲರೂ ಸೇರಿ ಈ ಈ ನಿಟ್ಟಲ್ಲಿ ಕೆಲಸ ಮಾಡೋದಕ್ಕೆ ರೂಪಿಸುವಂಥ ಹೋರಾಟಗಳಿಗೆ ನಾವು ದ್ರಾವಿಡ ಸಂಘಟನೆಯವರು ರಾ ಸೌತ್ ಇಂಡಿಯಾದ ಐದು ರಾಜ್ಯದಲ್ಲೂ ಬೆಂಬಲ ಕೊಡೋದಕ್ಕೆ ರೆಡಿ ಇದೀವಿ ಅಂತ ಈ ಕಾರ್ಯಕ್ರಮದಲ್ಲಿ ಘೋಷಿಸ್ತಿದ್ದೀವಿ.
ಅಭಿನಂದನೆಗಳು ಅಭಿಗೌಡ್ರಿಗೆ.